ಭೇಟಿಯನ್ನು ಕೊಟ್ಟು ಈ ಮಾತುಕತೆ ನಡೆಸಲಾಗಿದೆ. ಸದ್ಯ ಅಲ್ಲಿ ಏನ್ ಆಗ್ತಾ ಇದೆ ಈ ಸ್ಟೋರಿ.
ಪಾಕ್ ವಿರುದ್ಧ ಪ್ರತೀಕಾರದ ಯುದ್ದಕ್ಕೆ ಸದ್ದಿಲ್ಲದೆ ಸಿದ್ಧ. ಗಡಿಯಲ್ಲಿ ಸುಖೋಯ್ 30, ರಫೇಲ್ ಸಮರಾಭ್ಯಾಸ. ಪೆಹಲ್ಗಾಮ್ನ ಬೈಸರಾಮ್ಗೆ ಸೇನಾ ಮುಖ್ಯಸ್ಥರ ಭೇಟಿ. ಪೆಹಲ್ಗಾಮ್ನಲ್ಲಿ ಉಗ್ರರ ಭೀಕರ ದಾಳಿ ಬಳಿಕ ಕಾಶ್ಮೀರದ ಗಡಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಇಂದು ಭಾರತದ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿ ನೀಡಿದರು. ಸೇನಾ ಮುಖ್ಯಸ್ಥರ ಈ ಭೇಟಿ ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಶ್ರೀನಗರದಿಂದ ಪೆಹಲ್ಗಾಮ್ನ ಬೈಸರಾಮ್ಗೂ ಭೇಟಿ ನೀಡಿರುವ ಸೇನಾ ಮುಖ್ಯಸ್ಥರು ಭದ್ರತೆಯ ಪರಿಸ್ಥಿತಿ, ಭದ್ರತಾ ವೈಫಲ್ಯದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಪೆಹಲ್ಗಾಮ್ ದಾಳಿಕೋರರನ್ನ ಹೊಸಕಿ ಹಾಕಲು ನಿರ್ಧಾರ ಮಾಡಿರುವ ಭಾರತ ಈಗಾಗಲೇ ಆಪರೇಷನ್ ಆಕ್ರಮಣ ಶುರು ಮಾಡಿದೆ. ಆಪರೇಷನ್ ಆಕ್ರಮಣದಲ್ಲಿ ಭಾರತದ ಸೇನೆಯಿಂದ ಸಮರಾಭ್ಯಾಸ ಆರಂಭಿಸಲಾಗಿದೆ. ಮೊದಲಿಗೆ ಭಾರತದ ಹೆಚ್ಚು ಸೇನೆಯನ್ನ ಎಲ್ಒಸಿ ಕಡೆಗೆ ರವಾನೆ ಮಾಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಯುದ್ದಕ್ಕೂ ಸೇನೆಯನ್ನ ನಿಯೋಜನೆಯಾಗಿದೆ. ಜೊತೆಗೆ ಸಮುದ್ರದಲ್ಲೂ ವಾಯುಸೇನೆ ಸಮರಾಭ್ಯಾಸ, ಸುಖೋಯ್ 30, ರಫೇಲ್ಸ್ ವಿಮಾನದಿಂದಲೂ ಸಮರಾಭ್ಯಾಸ ನಡೆಸಲಾಗುತ್ತಿದೆ. ಒಂದು ಚಿತ್ರ ಹಲವು ಸಂದೇಶ ಕೊಟ್ಟ ಭಾರತೀಯ ಸೇನೆ. ದಾಳಿ ನಂತರದ ಪರಿಸ್ಥಿತಿ ಪರಿಶೀಲಿಸಲು ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿಯ ವೇಳೆ ಫೋಟೋ ಹತ್ತಾರು ಸಂದೇಶವನ್ನು ನೀಡಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ನಿಂತು ಯುದ್ಧವನ್ನ ಮುನ್ನಡೆಸುವ ಚಿತ್ರದ ಮುಂದೆ ನಿಂತು ಸೇನಾ ಮುಖ್ಯಸ್ಥ ಜನರಲ್ ಸೇನಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು ಹಲವು ಆಯಾಮದ ಚರ್ಚೆಯನ್ನ ಹುಟ್ಟುಹಾಕಿದೆ. ಪುಲ್ವಾಮಾ ದಾಳಿ ಬಳಿಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಪ್ರತ್ಯುತ್ತರ ಕೊಟ್ಟಿತ್ತು. ಈಗ ಮತ್ತಷ್ಟು ಉಗ್ರ ರೀತಿಯಲ್ಲಿ ಉತ್ತರ ಕೊಡುವ ಸಾಧ್ಯತೆ ಇದೆ. pakistan ಕೂಡ ಇದೇ ನಿರೀಕ್ಷೆಯಲ್ಲಿ ಕಟ್ಟೆಚ್ಚರದೊಂದಿಗೆ ಸೇನೆಯನ್ನ ಸಜ್ಜುಗೊಳಿಸ್ತಾ ಇದೆ. ಒಂದ್ ವೇಳೆ ಭಾರತವು ಸರ್ಜಿಕಲ್ ಸ್ಟ್ರೈಕ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಲು ಯತ್ನಿಸಿದ್ರೆ pakistan ದ ವತಿಯಿಂದ ಪ್ರತಿಕ್ರಿಯೆ ಬರುತ್ತದೆ. ಇದು ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಸಂಭವಿಸಿದ್ರೂ ಅಚ್ಚರಿಯಿಲ್ಲ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಗಳ ಪಟ್ಟಿ ತೆಗೆದುಕೊಂಡ್ರೆ ಅಮೆರಿಕ ಮೊದಲು ಬರುತ್ತೆ. ಚೀನಾ, ರಷ್ಯಾ ಬಳಿಕ ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಪಾಕ್ ಮಟ್ಟ ಹಾಕಲು ಭಾರತ ಸದ್ದಿಲ್ಲದೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಿದೆ. News desk, Republic Kannada.
ಭೇಟಿಯನ್ನು ಕೊಟ್ಟು ಈ ಮಾತುಕತೆ ನಡೆಸಲಾಗಿದೆ. ಸದ್ಯ ಅಲ್ಲಿ ಏನ್ ಆಗ್ತಾ ಇದೆ ಈ ಸ್ಟೋರಿ.
ಪಾಕ್ ವಿರುದ್ಧ ಪ್ರತೀಕಾರದ ಯುದ್ದಕ್ಕೆ ಸದ್ದಿಲ್ಲದೆ ಸಿದ್ಧ. ಗಡಿಯಲ್ಲಿ ಸುಖೋಯ್ 30, ರಫೇಲ್ ಸಮರಾಭ್ಯಾಸ. ಪೆಹಲ್ಗಾಮ್ನ ಬೈಸರಾಮ್ಗೆ ಸೇನಾ ಮುಖ್ಯಸ್ಥರ ಭೇಟಿ. ಪೆಹಲ್ಗಾಮ್ನಲ್ಲಿ ಉಗ್ರರ ಭೀಕರ ದಾಳಿ ಬಳಿಕ ಕಾಶ್ಮೀರದ ಗಡಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಇಂದು ಭಾರತದ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿ ನೀಡಿದರು. ಸೇನಾ ಮುಖ್ಯಸ್ಥರ ಈ ಭೇಟಿ ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಶ್ರೀನಗರದಿಂದ ಪೆಹಲ್ಗಾಮ್ನ ಬೈಸರಾಮ್ಗೂ ಭೇಟಿ ನೀಡಿರುವ ಸೇನಾ ಮುಖ್ಯಸ್ಥರು ಭದ್ರತೆಯ ಪರಿಸ್ಥಿತಿ, ಭದ್ರತಾ ವೈಫಲ್ಯದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಪೆಹಲ್ಗಾಮ್ ದಾಳಿಕೋರರನ್ನ ಹೊಸಕಿ ಹಾಕಲು ನಿರ್ಧಾರ ಮಾಡಿರುವ ಭಾರತ ಈಗಾಗಲೇ ಆಪರೇಷನ್ ಆಕ್ರಮಣ ಶುರು ಮಾಡಿದೆ. ಆಪರೇಷನ್ ಆಕ್ರಮಣದಲ್ಲಿ ಭಾರತದ ಸೇನೆಯಿಂದ ಸಮರಾಭ್ಯಾಸ ಆರಂಭಿಸಲಾಗಿದೆ. ಮೊದಲಿಗೆ ಭಾರತದ ಹೆಚ್ಚು ಸೇನೆಯನ್ನ ಎಲ್ಒಸಿ ಕಡೆಗೆ ರವಾನೆ ಮಾಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಯುದ್ದಕ್ಕೂ ಸೇನೆಯನ್ನ ನಿಯೋಜನೆ ಆಗಿದೆ. ಜೊತೆಗೆ ಸಮುದ್ರದಲ್ಲೂ ವಾಯುಸೇನೆ ಸಮರಾಭ್ಯಾಸ, ಸುಖೋಯ್ 30, ರಫೇಲ್ಸ್ ವಿಮಾನದಿಂದಲೂ ಸಮರಾಭ್ಯಾಸ ನಡೆಸಲಾಗುತ್ತಿದೆ. ಒಂದು ಚಿತ್ರ ಹಲವು ಸಂದೇಶ ಕೊಟ್ಟ ಭಾರತೀಯ ಸೇನೆ. ದಾಳಿ ನಂತರದ ಪರಿಸ್ಥಿತಿ ಪರಿಶೀಲಿಸಲು ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿಯ ವೇಳೆ ಫೋಟೋ ಹತ್ತಾರು ಸಂದೇಶವನ್ನು ನೀಡಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ನಿಂತು ಯುದ್ಧವನ್ನ ಮುನ್ನಡೆಸುವ ಚಿತ್ರದ ಮುಂದೆ ನಿಂತು ಸೇನಾ ಮುಖ್ಯಸ್ಥ ಜನರಲ್ ಸೇನಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು ಹಲವು ಆಯಾಮದ ಚರ್ಚೆಯನ್ನ ಹುಟ್ಟುಹಾಕಿದೆ. ಪುಲ್ವಾಮಾ ದಾಳಿ ಬಳಿಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಪ್ರತ್ಯುತ್ತರ ಕೊಟ್ಟಿತ್ತು. ಈಗ ಮತ್ತಷ್ಟು ಉಗ್ರ ರೀತಿಯಲ್ಲಿ ಉತ್ತರ ಕೊಡುವ ಸಾಧ್ಯತೆ ಇದೆ. pakistan ಕೂಡ ಇದೇ ನಿರೀಕ್ಷೆಯಲ್ಲಿ ಕಟ್ಟೆಚ್ಚರದೊಂದಿಗೆ ಸೇನೆಯನ್ನ ಸಜ್ಜುಗೊಳಿಸ್ತಾ ಇದೆ. ಒಂದ್ ವೇಳೆ ಭಾರತವು ಸರ್ಜಿಕಲ್ ಸ್ಟ್ರೈಕ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಲು ಯತ್ನಿಸಿದ್ರೆ pakistan ದ ವತಿಯಿಂದ ಪ್ರತಿಕ್ರಿಯೆ ಬರುತ್ತದೆ. ಇದು ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಸಂಭವಿಸಿದ್ರೂ ಅಚ್ಚರಿಯಿಲ್ಲ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಗಳ ಪಟ್ಟಿ ತೆಗೆದುಕೊಂಡ್ರೆ ಅಮೆರಿಕ ಮೊದಲು ಬರುತ್ತೆ. ಚೀನಾ, ರಷ್ಯಾ ಬಳಿಕ ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಪಾಕ್ ಮಟ್ಟ ಹಾಕಲು ಭಾರತ ಸದ್ದಿಲ್ಲದೆ ಸಕಲ ಸಿದ್ದತೆಯನ್ನ ಮಾಡಿಕೊಳ್ತಿದೆ. News desk, Republic Kannada.
ಭೇಟಿಯನ್ನು ಕೊಟ್ಟು ಈ ಮಾತುಕತೆ ನಡೆಸಲಾಗಿದೆ. ಸದ್ಯ ಅಲ್ಲಿ ಏನ್ ಆಗ್ತಾ ಇದೆ ಈ ಸ್ಟೋರಿ.
ಪಾಕ್ ವಿರುದ್ಧ ಪ್ರತೀಕಾರದ ಯುದ್ದಕ್ಕೆ ಸದ್ದಿಲ್ಲದೆ ಸಿದ್ಧ. ಗಡಿಯಲ್ಲಿ ಸುಖೋಯ್ 30, ರಫೇಲ್ ಸಮರಾಭ್ಯಾಸ.
ಪೆಹಲ್ಗಾಮ್ನ ಬೈಸರಾಮ್ಗೆ ಸೇನಾ ಮುಖ್ಯಸ್ಥರ ಭೇಟಿ. ಪೆಹಲ್ಗಾಮ್ನಲ್ಲಿ ಉಗ್ರರ ಭೀಕರ ದಾಳಿ ಬಳಿಕ ಕಾಶ್ಮೀರದ ಗಡಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಇಂದು ಭಾರತದ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿ ನೀಡಿದರು. ಸೇನಾ ಮುಖ್ಯಸ್ಥರ ಈ ಭೇಟಿ ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಶ್ರೀನಗರದಿಂದ ಪೆಹಲ್ಗಾಮ್ನ ಬೈಸರಾಮ್ಗೂ ಭೇಟಿ ನೀಡಿರುವ ಸೇನಾ ಮುಖ್ಯಸ್ಥರು ಭದ್ರತೆಯ ಪರಿಸ್ಥಿತಿ, ಭದ್ರತಾ ವೈಫಲ್ಯದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಪೆಹಲ್ಗಾಮ್ ದಾಳಿಕೋರರನ್ನ ಹೊಸಕಿ ಹಾಕಲು ನಿರ್ಧಾರ ಮಾಡಿರುವ ಭಾರತ ಈಗಾಗಲೇ ಆಪರೇಷನ್ ಆಕ್ರಮಣ ಶುರು ಮಾಡಿದೆ. ಆಪರೇಷನ್ ಆಕ್ರಮಣದಲ್ಲಿ ಭಾರತದ ಸೇನೆಯಿಂದ ಸಮರಾಭ್ಯಾಸ ಆರಂಭಿಸಲಾಗಿದೆ. ಮೊದಲಿಗೆ ಭಾರತದ ಹೆಚ್ಚು ಸೇನೆಯನ್ನ ಎಲ್ಒಸಿ ಕಡೆಗೆ ರವಾನೆ ಮಾಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಯುದ್ದಕ್ಕೂ ಸೇನೆಯನ್ನ ನಿಯೋಜನೆಯಾಗಿದೆ. ಜೊತೆಗೆ ಸಮುದ್ರದಲ್ಲೂ ವಾಯುಸೇನೆ ಸಮರಾಭ್ಯಾಸ, ಸುಖೋಯ್ 30, ರಫೇಲ್ಸ್ ವಿಮಾನದಿಂದಲೂ ಸಮರಾಭ್ಯಾಸ ನಡೆಸಲಾಗುತ್ತಿದೆ. ಒಂದು ಚಿತ್ರ ಹಲವು ಸಂದೇಶ ಕೊಟ್ಟ ಭಾರತೀಯ ಸೇನೆ. ದಾಳಿ ನಂತರದ ಪರಿಸ್ಥಿತಿ ಪರಿಶೀಲಿಸಲು ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿಯ ವೇಳೆ ಫೋಟೋ ಹತ್ತಾರು ಸಂದೇಶವನ್ನು ನೀಡಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ನಿಂತು ಯುದ್ಧವನ್ನ ಮುನ್ನಡೆಸುವ ಚಿತ್ರದ ಮುಂದೆ ನಿಂತು ಸೇನಾ ಮುಖ್ಯಸ್ಥ ಜನರಲ್ ಸೇನಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು ಹಲವು ಆಯಾಮದ ಚರ್ಚೆಯನ್ನ ಹುಟ್ಟುಹಾಕಿದೆ. ಪುಲ್ವಾಮಾ ದಾಳಿ ಬಳಿಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಪ್ರತ್ಯುತ್ತರ ಕೊಟ್ಟಿತ್ತು. ಈಗ ಮತ್ತಷ್ಟು ಉಗ್ರ ರೀತಿಯಲ್ಲಿ ಉತ್ತರ ಕೊಡುವ ಸಾಧ್ಯತೆ ಇದೆ. pakistan ಕೂಡ ಇದೇ ನಿರೀಕ್ಷೆಯಲ್ಲಿ ಕಟ್ಟೆಚ್ಚರದೊಂದಿಗೆ ಸೇನೆಯನ್ನ ಸಜ್ಜುಗೊಳಿಸ್ತಾ ಇದೆ. ಒಂದ್ ವೇಳೆ ಭಾರತವು ಸರ್ಜಿಕಲ್ ಸ್ಟ್ರೈಕ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಲು ಯತ್ನಿಸಿದ್ರೆ pakistan ದ ವತಿಯಿಂದ ಪ್ರತಿಕ್ರಿಯೆ ಬರುತ್ತದೆ. ಇದು ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಸಂಭವಿಸಿದ್ರೂ ಅಚ್ಚರಿಯಿಲ್ಲ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಗಳ ಪಟ್ಟಿ ತೆಗೆದುಕೊಂಡ್ರೆ ಅಮೆರಿಕ ಮೊದಲು ಬರುತ್ತೆ. ಚೀನಾ, ರಷ್ಯಾ ಬಳಿಕ ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಪಾಕ್ ಮಟ್ಟ ಹಾಕಲು ಭಾರತ ಸದ್ದಿಲ್ಲದೆ ಸಕಲ ಸಿದ್ದತೆಯನ್ನ ಮಾಡಿಕೊಳ್ತಿದೆ. News desk, Republic Kannada.
ಭೇಟಿಯನ್ನು ಕೊಟ್ಟು ಈ ಮಾತುಕತೆ ನಡೆಸಲಾಗಿದೆ. ಸದ್ಯ ಅಲ್ಲಿ ಏನ್ ಆಗ್ತಾ ಇದೆ ಈ ಸ್ಟೋರಿ.
ಪಾಕ್ ವಿರುದ್ಧ ಪ್ರತೀಕಾರದ ಯುದ್ದಕ್ಕೆ ಸದ್ದಿಲ್ಲದೆ ಸಿದ್ಧ. ಗಡಿಯಲ್ಲಿ ಸುಖೋಯ್ 30, ರಫೇಲ್ ಸಮರಾಭ್ಯಾಸ. ಪೆಹಲ್ಗಾಮ್ನ ಬೈಸರಾಮ್ಗೆ ಸೇನಾ ಮುಖ್ಯಸ್ಥರ ಭೇಟಿ. ಪೆಹಲ್ಗಾಮ್ನಲ್ಲಿ ಉಗ್ರರ ಭೀಕರ ದಾಳಿ ಬಳಿಕ ಕಾಶ್ಮೀರದ ಗಡಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಇಂದು ಭಾರತದ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿ ನೀಡಿದರು. ಸೇನಾ ಮುಖ್ಯಸ್ಥರ ಈ ಭೇಟಿ ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಶ್ರೀನಗರದಿಂದ ಪೆಹಲ್ಗಾಮ್ನ ಬೈಸರಾಮ್ಗೂ ಭೇಟಿ ನೀಡಿರುವ ಸೇನಾ ಮುಖ್ಯಸ್ಥರು ಭದ್ರತೆಯ ಪರಿಸ್ಥಿತಿ, ಭದ್ರತಾ ವೈಫಲ್ಯದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ.
Pahalgam ದಾಳಿಕೋರರನ್ನ ಹೊಸಕಿ ಹಾಕಲು ನಿರ್ಧಾರ ಮಾಡಿರುವ ಭಾರತ ಈಗಾಗಲೇ ಆಪರೇಷನ್ ಆಕ್ರಮಣ ಶುರು ಮಾಡಿದೆ. ಆಪರೇಷನ್ ಆಕ್ರಮಣದಲ್ಲಿ ಭಾರತದ ಸೇನೆಯಿಂದ ಸಮರಾಭ್ಯಾಸ ಆರಂಭಿಸಲಾಗಿದೆ. ಮೊದಲಿಗೆ ಭಾರತದ ಹೆಚ್ಚು ಸೇನೆಯನ್ನ ಎಲ್ಒಸಿ ಕಡೆಗೆ ರವಾನೆ ಮಾಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಯುದ್ದಕ್ಕೂ ಸೇನೆಯನ್ನ ನಿಯೋಜನೆಯಾಗಿದೆ. ಜೊತೆಗೆ ಸಮುದ್ರದಲ್ಲೂ ವಾಯುಸೇನೆ ಸಮರಾಭ್ಯಾಸ, ಸುಖೋಯ್ 30, ರಫೇಲ್ಸ್ ವಿಮಾನದಿಂದಲೂ ಸಮರಾಭ್ಯಾಸ ನಡೆಸಲಾಗುತ್ತಿದೆ. ಒಂದು ಚಿತ್ರ ಹಲವು ಸಂದೇಶ ಕೊಟ್ಟ ಭಾರತೀಯ ಸೇನೆ. ದಾಳಿ ನಂತರದ ಪರಿಸ್ಥಿತಿ ಪರಿಶೀಲಿಸಲು ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿಯ ವೇಳೆ ಫೋಟೋ ಹತ್ತಾರು ಸಂದೇಶವನ್ನು ನೀಡಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ ನಿಂತು ಯುದ್ಧವನ್ನ ಮುನ್ನಡೆಸುವ ಚಿತ್ರದ ಮುಂದೆ ನಿಂತು ಸೇನಾ ಮುಖ್ಯಸ್ಥ ಜನರಲ್ ಸೇನಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು ಹಲವು ಆಯಾಮದ ಚರ್ಚೆಯನ್ನ ಹುಟ್ಟುಹಾಕಿದೆ. ಪುಲ್ವಾಮಾ ದಾಳಿ ಬಳಿಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಪ್ರತ್ಯುತ್ತರ ಕೊಟ್ಟಿತ್ತು. ಈಗ ಮತ್ತಷ್ಟು ಉಗ್ರ ರೀತಿಯಲ್ಲಿ ಉತ್ತರ ಕೊಡುವ ಸಾಧ್ಯತೆ ಇದೆ. pakistan ಕೂಡ ಇದೇ ನಿರೀಕ್ಷೆಯಲ್ಲಿ ಕಟ್ಟೆಚ್ಚರದೊಂದಿಗೆ ಸೇನೆಯನ್ನ ಸಜ್ಜುಗೊಳಿಸ್ತಾ ಇದೆ. ಒಂದ್ ವೇಳೆ ಭಾರತವು ಸರ್ಜಿಕಲ್ ಸ್ಟ್ರೈಕ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಲು ಯತ್ನಿಸಿದ್ರೆ pakistan ದ ವತಿಯಿಂದ ಪ್ರತಿಕ್ರಿಯೆ ಬರುತ್ತದೆ. ಇದು ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಸಂಭವಿಸಿದ್ರೂ ಅಚ್ಚರಿಯಿಲ್ಲ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಗಳ ಪಟ್ಟಿ ತೆಗೆದುಕೊಂಡ್ರೆ ಅಮೆರಿಕ ಮೊದಲು ಬರುತ್ತೆ. ಚೀನಾ, ರಷ್ಯಾ ಬಳಿಕ ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಪಾಕ್ ಮಟ್ಟ ಹಾಕಲು ಭಾರತ ಸದ್ದಿಲ್ಲದೆ ಸಕಲ ಸಿದ್ದತೆಯನ್ನ ಮಾಡಿಕೊಳ್ತಿದೆ. News desk, Republic Kannada.